ಅವ್ರಿಗೂ ನಮ್ಮ ಕಾಡುಗೊಲ್ಲರ ಸಂಘದ ಪರವಾಗಿ, ತಾಲೂಕಿನ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ.
ಎರಡನೇ ತಾರೀಕು ಜಾತಿ ಗಣತಿ ಆಗ್ತಾ ಇದೆ. ಈ ಜಾತಿ ಗಣತಿ ಈಗಾಗಲೇ ಎಲ್ಲ ನಮ್ಮ ಕೆ ಇ ಬಿ ಬಂದು ನಿಮಗೆಲ್ಲ ಸ್ಟಿಕ್ಕರನ್ನು ಸಹ ಹಾಕಿದ್ದಾರೆ. ಆದ್ರಿಂದ ಅವರು ಬಂದಂಥ ಸಂದರ್ಭದಲ್ಲಿ ನಿಮ್ಮ ಜಾತಿ ಯಾವುದು ಅಂತ ಕೇಳಿದಾಗ ನಾವು ಕಾಡುಗೊಲ್ಲ ಅಂತ ತಾವೆಲ್ಲರೂ ದಯಮಾಡಿ ಹೇಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಮುನ್ ಏನು ಎರಡ್ ಸಾವಿರದ ಹದಿನೆಂಟರಲ್ಲಿ ಆದಂಥ ಜಾತಿ ಪಟ್ಟಿಯಲ್ಲಿ ಕಾಡುಗೊಲ್ಲ ಅಂತ ಆಯ್ತು. ಅಲ್ಲಿಂದ ನಮ್ಮ ಜಾತಿ ಒಂದು ಸಪರೇಟ್ ಸ್ವತಂತ್ರವಾದ ಜಾತಿ ಆಯಿತು. ಹಾಗಾಗಿ ನಮಗೆ ಅನುಮೋದನೆಯನ್ನು ಸರ್ಕಾರ ಕೊಟ್ಟಿರೋದ್ರಿಂದ ನೀವು ಕಾಡುಗೊಲ್ಲ ಅಂತಾನೆ ಬರ್ಸ್ಬೇಕು. ನಿಮ್ಮ ಕುಲಕಸುಬು ಏನು ಅಂತ ಅಂದ್ರೆ ಕೂಲಿ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಕುರಿ ಮತ್ತು ಮೇಕೆ ಸಾಗಾಣಿಕೆಯನ್ನ ಮಾಡ್ತೀವಿ ಅಂತ ತಾವೆಲ್ಲರೂ ಸಹ ಬರ್ಸ್ಬೇಕಾಗ್ತದೆ. ಮತ್ತೆ ಕೆಲವೊಂದು ನಿಮ್ಗೆ ಏನು ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರು. ಈ ಗೊಲ್ಲ ಅಂತ ಹಿಂದೆ ಇದ್ದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಗೆ ಕಾಡುಗೊಲ್ಲ ಅಂತ ಸ್ವತಂತ್ರ ಆದ್ಮೇಲೆ, ಅನುಮೋದನೆ ಆದ್ಮೇಲೆ ನಮ್ಗೆ ಯಾವುದೇ ಮಕ್ಕಳಿಗೆ ಕಾಡುಗೊಲ್ಲ ಅಂತ ಬರ್ಸೋದ್ರಲ್ಲಿ ಯಾವುದೂ ತೊಂದರೆನೂ ಸಹ ಇರುವುದಿಲ್ಲ. ಯಾರ ಮಾತಿಗೂ ನೀವು ಕಿವಿ ಕೊಡಬಾರ್ದು. ಯಾಕೆ ಅಂತಂದ್ರೆ ಕಾಡುಗೊಲ್ಲ ಅಂತ ಬರ್ಸಿದ್ರೆ ಸುಮಾರು ತೊಂಬತ್ತು ವರ್ಷಗಳ ಹಿಂದೆ ಜಾತಿ ಗಣತಿ ಆಗಿತ್ತು. ಅದನ್ನ ಬಿಟ್ರೆ ಇವತ್ತೇ ಈ ಜಾತಿ ಗಣತಿ ಮಾಡ್ತಾ ಇರೋದು. ಬಂಧುಗಳೇ, ತಾವೆಲ್ಲರೂ ಗಮನದಲ್ಲಿ ಇಟ್ಕೊಬೇಕು. ಯಾವುದೇ ಊಹಾಪೋಹಗಳಿಗೆ ನೀವು ಯಾರೂ ಸಹ ನೀವು ಏನು ರಾಜಕೀಯ ರಾಜಕೀಯ ಬಂದಾಗ ಮಾಡ್ಕೊಳ್ಳಿ, ಯಾವುದೇ ಮುಖಂಡರಾಗ್ಬೋದು, ಯಾರನ್ನೂ ಸಹ ಅಡ್ಡದಾರಿಗೆ ಇಳಿಸೋದು ಬೇಡ. ಯಾಕೆ ಅಂತ ಅಂದ್ರೆ ಕೇಂದ್ರದ ಪಟ್ಟಿಯಲ್ಲಿ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿಲ್ಲ, ಮತ್ತೆ ಅಲಮಾರಿ ಪಟ್ಟಿಯಲ್ಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆದಂತ ಕೇಂದ್ರ ನಮ್ಮ ಅನುಮೋದನೆ ಆದಂತ ಕಾಡುಗೊಲ್ಲರಿಗೆ ನಾವು ಎಲ್ಲರೂ ಸೇರಿ ಸರ್ಕಾರಕ್ಕೆ ಈಗಾಗಲೇ ಪ್ರಸ್ತಾವನೆಯನ್ನ ಸಲ್ಲಿಸಿ ಕೇಂದ್ರದಲ್ಲಿ ಕೇಂದ್ರಕ್ಕೆ ಫೈಲ್ ಹೋಗ್ತಕ್ಕಂಥ ಕೆಲಸವನ್ನ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘ ಈಗಾಗಲೇ ಮಾಡಿದೆ. ಮತ್ತೆ ಪ್ರವರ್ಗ ಒಂದರಲ್ಲಿ ಏನು ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಅದಕ್ಕೂ ಸಹ ಇವಾಗ ಸೇರಿಸ್ಬೇಕು ಅಂತ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೂ ಸಹ ನಾವೆಲ್ಲರೂ ಹೋಗಿ ಭೇಟಿ ಮಾಡಿದ್ದೀವಿ. ಅನೇಕ ಮುಖಂಡರುಗಳನ್ನು ಕರ್ಕೊಂಡೋಗಿ ಭೇಟಿ ಮಾಡಿ ಅದನ್ನು ಸಹ ಶಿವರಾಜ್ ತಂಗಡಗಿಯವರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರು ಸಹ ಹೇಳಿರೋದ್ರಿಂದ ಅದು ಸಹ ಸಂಶಯ ನಿಮ್ಗೆ ಬೇಡ. ಹಾಗಾಗಿ ಈ ರಾಜ್ಯ ಸಂಘ ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಇಲ್ಲಿ ಸಂಘ ಒಂದೇ ಮಾಡೋಕ್ಕಾಗೋದಿಲ್ಲ, ಇರ್ತಕ್ಕಂಥ ಮೂರು ಪಕ್ಷದ ಎಲ್ಲಾ ಮುಖಂಡರುಗಳು ಸಹ ನಮ್ಮ ಜೊತೆಯಲ್ಲಿ ಬಂದು ಅವರವರ ಎಂ ಎಲ್ ಎಗಳು ಇರ್ಬೋದು, ಲೋಕಸಭಾ ಸದಸ್ಯರು ಇರ್ಬೋದು, ಮುಖ್ಯಮಂತ್ರಿಗಳನ್ನಿರ್ಬೋದು, ಎಲ್ಲರನ್ನೂ ಸಹ ಅವ್ರ ಜೊತೆಯಲ್ಲಿ ಹೋಗಿ ನಾವು ಭೇಟಿ ಮಾಡಿರ್ತೀವಿ. ಯಾವುದೇ ಒಂದು ಪಕ್ಷದಲ್ಲಿ ನಾವೇನು ಮಾಡಿಲ್ಲ, ಒಂದು ಪಕ್ಷ ನಮ್ಗೇನಿಲ್ಲ. ನಮ್ಮ ಸಮಾಜ ಉದ್ಧಾರ ಆಗ್ಬೇಕು ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ವಿ ಹೊರತು ನಾವ್ಯಾರು ಬಂದು ಎಲೆಕ್ಷನ್ ಆಗ್ಲಿ, ಇಲ್ಲ ನಿಮ್ಮ ಊರಿಗೆ ಬಂದು ಗೌಡಿಕೆ ಮಾಡೋದಾಗ್ಲಿ, ಪೂಜಾರಿಕೆ ಮಾಡೋದಾಗ್ಲಿ, ನಿಮ್ ದೇವ್ರುಗಳನ್ನ ಕಿತ್ಕೊಳ್ಳೋದಾಗ್ಲಿ ಯಾವುದೂ ಸಹ ನಮ್ಗೆ ಅವಶ್ಯಕತೆ ಇಲ್ಲ.
ನಾವು ಬೆಂಗಳೂರಿಂದ ಸುಮಾರು ಒಂದು ವಾರದಿಂದ ನಾವೆಲ್ಲರೂ ಸಹ ತಿರುಗ್ತಾ ಇದ್ದೀವಿ ಅಂತ ಅಂದ್ರೆ ನಲವತ್ತೆರಡು ತಾಲೂಕಿನಲ್ಲಿ ಕಾಡುಗೊಲ್ಲರವ್ರೆ. ಆ ನಲವತ್ತೆರಡು ತಾಲೂಕಿನಲ್ಲೂ ನಮ್ಗೇನು ಆದಾಯ ಬರ್ತಕ್ಕಂಥದ್ದು ಯಾವುದೂ ಇಲ್ಲ. ಈ ಸಮಾಜಕ್ಕೋಸ್ಕರ ಹುಟ್ಟಿದೀವಿ, ಸಮಾಜದ ಏಳಿಗೆ ಆಗ್ಬೇಕು. ಸಮಾಜದ ಆರ್ಥಿಕ ಸ್ಥಿತಿ, ಶೈಕ್ಷಣಿಕ ಸ್ಥಿತಿ ದುಸ್ಥಿತಿಲಿದೆ. ಆ ದುಸ್ಥಿತಿಯಿಂದ ಮೇಲ್ಕೆತ್ತಬೇಕು ಅಂದ್ರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ಬೇಕು. ನಾವು ಮಾಡಿರ್ತಕ್ಕಂಥ ಮೌಢ್ಯಗಳನ್ನ ನಿವಾರಣೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಹೊರತು ಯಾವುದೇ ಇನ್ನೊಂದು ಜಾತಿಯ ವಿರುದ್ಧವಾಗಿ ಆಗ್ಬೋದು, ಇನ್ನೊಂದು ಕುಟುಂಬದ ವಿರುದ್ಧವಾಗಿ ಆಗ್ಬೋದು, ಇನ್ನೊಬ್ಬರ ಪಕ್ಷದ ವಿರುದ್ಧವಾಗಿ ಆಗ್ಬೋದು, ಯಾವುದೂ ಸಹ ಇಲ್ಲ ಬಂಧುಗಳೇ. ತಾವೆಲ್ಲ ಮುಖಂಡರು, ಶಿರಾ ತಾಲೂಕಿನ ಎಲ್ಲ ಮುಖಂಡರು ಅರ್ಥ ಮಾಡ್ಕೋಬೇಕು. ಯಾವತ್ತೂ ಬರ್ದಂತ ಯಾದವ ರಥ ಬರ್ತದೆ ಅಂತ ಅಂತ ಅಂದ್ರೆ ಎಸ್ ಟಿ ಫೈಲ್ ಹೋಗಿ ಡೆಲ್ಲಿಲಿ ಸುಮಾರು ನಾಲ್ಕೈದು ಸರಿ ಹೋಗಿ ವಾಪಸ್ ಬರ್ತಾ ಇದ್ದೀವಿ. ನೀವು ಯಾದವರು, ನೀವು ಗೊಲ್ಲರು, ನೀವು ಡೈರಿ ಉತ್ಪನ್ನ ಮಾಡ್ತಾ ಇದ್ದೀರಾ, ನೀವೆಲ್ಲ ಕೃಷ್ಣನ್ ಪೂಜೆ ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮ್ಗೆ ಎಸ್ ಟಿ ಕೊಡಕ್ಕಾಗಲ್ಲ ಅಂತ ಫೈಲ್ನ ವಾಪಸ್ ಕಳ್ಸಿದ್ದು ಇಡೀ ನಮ್ಮ ಎಲ್ಲ ಮುಖಂಡರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೂ ಗೊತ್ತಿದ್ರು ಸಹ ನಾವು ಅದ ಹಂಗಲ್ಲ, ನಾವು ನಾವೇ ಬೇರೆ ಅಂತ ಅಂದ್ರೆ ಸಮಾಜಕ್ಕೆ ಯಾವತ್ತೂ ಸಹ ಇವರು ಒಳ್ಳೇದ್ ಮಾಡ್ತಕ್ಕಂಥ ಕೆಲಸ ಆಗೋದಿಲ್ಲ ಬಂಧುಗಳೇ. ತಾವೆಲ್ಲರೂ ದಯಮಾಡಿ, ನಾನು ಜಾಸ್ತಿ ಮಾತನಾಡಕ್ಕೆ ತುಮಕೂರಲ್ಲೂ ಸಹ ಸುಮಾರು ನಾನೂರ ಐನೂರು ಜನ ಎಲ್ಲ ಯುವಕ ಮಿತ್ರರು ಮತ್ತೆ ಹಿರಿಯ ಅಧಿಕಾರಿಗಳ ಸಭೆ ಕರೆದಿದ್ದೀವಿ. ರಾಜ್ಯಾದ್ಯಂತ ನಲವತ್ತೆರಡು ತಾಲೂಕಲ್ಲೂ ಸಹ ಕಾಡುಗೊಲ್ಲ ಅಂತ ಬರ್ಸ್ತಾ ಇದ್ದಾರೆ. ಯಾರೋ ಒಬ್ರು ಇಬ್ರು ಹೇಳಿದ ಮಾತ್ರಕ್ಕೆ ನೀವು ಯಾರು ಕಿವಿ ಕೊಡಬೇಡಿ. ಮುಂದಿನ ದಿನಗಳಲ್ಲಿ ನಮ್ಗೆ ಏನು ಎಸ್ ಟಿ ಆಗ್ಬೇಕು ಅಂದ್ರೆ ನಮ್ಮ ನಿಖರವಾದ ಸಂಖ್ಯೆ ಬೇಕಾಗ್ತದೆ. ಕಾಡುಗೊಲ್ಲ ಅಂತಾನೆ ನೀವು ಬರ್ಸಿದ್ದೆ ಆದ್ರೆ ಎಲ್ಲ ಸವಲತ್ತುಗಳನ್ನು ತೆಗೆದುಕೊಳ್ಳಕ್ಕೆ ನಾವು ನಿಂತು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಶಿರಾ ತಾಲೂಕ್ನ ಎಲ್ಲ ನಮ್ಮ ಹಿರಿಯ ನಾಗರಿಕ ಬಂಧುಗಳೇ, ನಲವತ್ತೈದರಿಂದ ಐವತ್ತು ಸಾವಿರ ಓಟ್ನ ಮಡಿಕೊಂಡಿದೀವಿ. ಯಾರನ್ನು ಬೇಕಾದ್ರೂ ಗೆಲ್ಸ್ಬೋದು, ಯಾರನ್ನು ಬೇಕಾದ್ರೂ ಸೋಲ್ಸ್ಬೋದು. ಆದ್ರೆ ಇವತ್ತಿನವರೆಗೂ ಸಹ ಬಿಗಿಯಾದ ಒಬ್ರು ಲೀಡ್ರು ಸಿಕ್ಲಿಲ್ಲ ನಮ್ಗೆ. ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಆರ್ಥಿಕವಾಗಿ ಸಬಲರಾಗಿರೋರ್ನ ಒಬ್ರನ್ನೇ ಒಬ್ರನ್ನ ನಾವು ಹುಡ್ಕಕ್ ಆಗ್ತಾ ಇಲ್ಲ. ಆ ಆ ತರ ಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಯಾಕಪ್ಪ ಅಂತ ಅಂದ್ರೆ ಶಿಕ್ಷಣದ ಕೊರತೆ, ನಮ್ಗೆ ವ್ಯಾಪಾರ ಮಾಡೋದ್ ಗೊತ್ತಿಲ್ಲ. ಕುರಿ ಮೇಕೆ ಮಾರಿ ದುಡ್ಡು ತಗೊಂಡೋಗಿ ಇನ್ನೊಬ್ರಿಗೆ ಕೊಡ್ತೀವಿ, ಅವ್ರು ಉದ್ಧಾರ ಆಗ್ತಾರೆ ಹೊರತು ನಾವ್ ಯಾವತ್ತೂ ಉದ್ಧಾರ ಆಗ್ಲಿಲ್ಲ ಬಂಧುಗಳೇ. ನಾವ್ ಯಾರು ವ್ಯಾಪಾರ ಮಾಡ್ಲಿಲ್ಲ, ನಾವ್ ಯಾರು ವಿದ್ಯಾಭ್ಯಾಸ ಮಾಡ್ಲಿಲ್ಲ, ನಾವ್ ಯಾರು ವಿದೇಶಕ್ಕೆ ಹೋಗಿ ವ್ಯಾಸಂಗ ಮಾಡಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ನಾವಿವತ್ತು ಹಿಂದುಳಿದಿದ್ದೀವಿ ಬಂಧುಗಳೇ. ತಾವು ಅರ್ಥ ಮಾಡ್ಕೊಬೇಕು, ಯಾರು ಯಾವುದೇ ಒಂದು ಸಮಾಜದ ಸೇವೆ ಮಾಡ್ತೀವಿ ಅಂದ್ರೆ ಅವ್ರಿಗೆ ಬೆಂತಟ್ಟತಕ್ಕಂಥ ಕೆಲಸವನ್ನೇ ಮಾಡ್ಬೇಕೇ ಹೊರತು ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೊಳ್ಳಿ, ಸಮಾಜದ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಸಹ ನಾನು ಮನವಿಯನ್ನ ಮಾಡ್ತೀನಿ. ಇರ್ಬೋದು, ಇವರೆಲ್ಲರೂ ಸಹ ನಿಮ್ಗೆ ಬಂದು ಭೇಟಿಯನ್ನ ಕೊಡ್ತಾರೆ. ಆ ಭೇಟಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಯಾರಾದ್ರೂ ಕೇಳಿದ್ರು ಸಹ ಹೆಣ್ಮಕ್ಳಿರ್ಬೋದು, ಗಂಡ್ ಮಕ್ಳಿರ್ಬೋದು, ಮನೆ ಬೀಗ ಹಾಕಿದ್ರು ಸಹ ಪಕ್ಕದ ಮನೆಯವ್ರು ಬಂದು ಇವರು ಸಹ ಕಾಡುಗೊಲ್ರು, ಅಂತ ತಾವು ಧೈರ್ಯವಾಗಿ ಹೇಳ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಇಡೀ ನಮ್ಮ ಶಿರಾ ತಾಲೂಕಿನ ಸಮಸ್ತ ನಮ್ಮ ಕುಲ ಬಾಂಧವರಲ್ಲಿ ಅವರ ಪಾದ ಕಮಲಗಳಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಜುಂಜಪ್ಪ, ಜೈ ಕರಿಯಮ್ಮ, ಜೈ ಕಾಡುಗೊಲ್ಲ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.